ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಷ್ಮಾ. ನನಗೆ ಇಪ್ಪತ್ತೆಂಟು ವರ್ಷ ವಯಸ್ಸು. ನನಗೆ ಇಪ್ಪತ್ತೇಳು ವರ್ಷಕ್ಕೆ ಮದುವೆಯಾಗಿತ್ತು. ಆದರೆ ದುರದೃಷ್ಟವಶಾತ್ ನನ್ನ ಮದುವೆಯಾದ ಆರು ತಿಂಗಳಲ್ಲೇ ನನ್ನ ಗಂಡ ಅಪಘಾತದಲ್ಲಿ ತೀರಿಹೋದರು. ನಾನು ಸಿಟಿಯಲ್ಲಿ ಒಬ್ಬಳೇ ಕೆಲಸಕ್ಕೆ ಹೋಗುತ್ತಾ ಜೀವನ ಸಾಗಿಸುತ್ತಿದ್ದೆ. ಒಂದು ದಿನ ನನಗೆ ಪರಿಚಯವಾದ ಒಬ್ಬ ಹುಡುಗ, ಅವನ ಹೆಸರು ರೋಹಿತ್. ಅವರು ಕುಟುಂಬ ಸಮೇತ ನನ್ನ ಮನೆಯ ಪಕ್ಕದ ಮನೆಗೆ ಬಾಡಿಗೆಗೆ ಬಂದಿದ್ದರು. ಅವರ ಅಪ್ಪ ಅಮ್ಮ ಕೂಡ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಅದೇನೋ ಗೊತ್ತಿಲ್ಲ, ಇಬ್ಬರ ಪರಿಚಯವಾಗಿ ತುಂಬಾ ಸ್ನೇಹ ನಮ್ಮಿಬ್ಬರ ಮಧ್ಯೆ ಬೆಳೆಯಿತು. ಒಂದು ದಿನ ನಾನು ತರಕಾರಿ ತರಲು ಒಬ್ಬಳೇ ನಡೆದುಕೊಂಡು ಹೋಗುತ್ತಿದ್ದೆ. ಹಾಗೇ ರೋಹಿತ್ ಕೂಡ ಬೈಕ್ನಲ್ಲಿ ಮಾರುಕಟ್ಟೆಗೆ ಹೋಗುತ್ತಿದ್ದ. ನನ್ನನ್ನು ನೋಡಿ ಕೇಳಿದ, ಆಂಟಿ ಯಾವ ಕಡೆ ಹೋಗುತ್ತಿದ್ದೀರಾ? ನಾನು ಕೂಡಲೇ ಹೇಳಿದೆ, ನಾನು ಆಂಟಿಯ ಹಾಗೆ ಕಾಣುತ್ತಿದ್ದೀನಾ? ಹಾಗೆ ರೋಹಿತ್, ಇಲ್ಲ, ನಾನು ಬಾಯಿ ತಪ್ಪಿ ಅಂದೆ ಎಂದು ಕಾಲೆರೆದು ನಗುತ್ತಾ ಹೇಳಿದ. ನಾನು ನಗುತ್ತಾ, ನೀನು ತುಂಬ ಆತ್ಮೀಯ ಎಂದು ಹೇಳಿದೆ. ನಾನು ಹೇಳಿದೆ, ಇಲ್ಲೇ ತರಕಾರಿ ತರಲು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ. ಹಾಗಾದರೆ ರೋಹಿತ್, ಬನ್ನಿ, ನಾನು ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ. ನಾನು ಕೂಡ ಅಲ್ಲಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿದ. ನಾನು ಬೈಕ್ನಲ್ಲಿ ಅವನ ಹಿಂದೆ ಕುಳಿತುಕೊಂಡೆ. ಅವನು ಹೇಳಿದ, ಸರಿ, ನಾನು ಸ್ವಲ್ಪ ಜೋರಾಗಿ ಹೋಗುತ್ತೇನೆ, ಸಮತೋಲನಕ್ಕೆ ನನ್ನ ಭುಜದ ಮೇಲೆ ಕೈಯಿಡಿ. ನಾನು ಸರಿ ಎಂದು ಹೇಳಿ ಕೈಯಿಟ್ಟು ಕುಳಿತುಕೊಂಡೆ. ಹೇಳಿದ ಹಾಗೆ ನಾವು ವೇಗವಾಗಿ ಮಾರುಕಟ್ಟೆಗೆ ತಲುಪಿದೆವು. ನಾವಿಬ್ಬರೂ ಸೇರಿ ತರಕಾರಿ ಕೊಳ್ಳಲು ಹೊರಟೆವು. ನಾನು ಬೇಕಾದ ತರಕಾರಿಯನ್ನು ತೆಗೆದುಕೊಳ್ಳುತ್ತಿದ್ದೆ. ಅವನು ಕೂಡ ತೆಗೆದುಕೊಳ್ಳುತ್ತಿದ್ದ. ಅವನು ಕೇಳಿದ, ನೀವು ನುಗ್ಗೆಕಾಯಿ ಅಡುಗೆಗೆ ಬಳಸಲ್ಲವೇ? ನಾನು ಹೇಳಿದೆ, ಮುಂಚೆ ಬಳಸುತ್ತಿದ್ದೆ, ಆದರೆ ಈಗ ತೆಗೆದುಕೊಂಡು ಏನು ಮಾಡಲಿ, ಮನೆಯಲ್ಲಿ ಒಬ್ಬಳೇ ಇರೋದು ಅಲ್ಲವಾ? ಹಾಗೆ ರೋಹಿತ್ ಹೇಳಿದ, ನನಗೆ ನುಗ್ಗೆಕಾಯಿ ತುಂಬ ಇಷ್ಟ, ಆದರೆ ಅಮ್ಮನಿಗೆ ಅದನ್ನು ಮಾಡಲು ಬರುವುದಿಲ್ಲ ಎಂದು ಬೇಸರದಿಂದ ಹೇಳಿದ. ನಾನು ಹೇಳಿದೆ, ಹಾಗಾದರೆ ನಾನು ತೆಗೆದುಕೊಳ್ಳುತ್ತೇನೆ, ನಿನಗಾಗಿ ರಾತ್ರಿ ಊಟಕ್ಕೆ ಮಾಡಿರುತ್ತೇನೆ, ನೀನು ಬಂದು ಊಟ ಮಾಡು. ರೋಹಿತ್ ಹೇಳಿದ, ಧನ್ಯವಾದಗಳು ಸುಷ್ಮಾ. ನಾನು ನಗುತ್ತಾ, ನಿನ್ನ ಧನ್ಯವಾದ ರಾತ್ರಿ ಊಟಕ್ಕೆ ಬಂದಾಗ ಹೇಳು ಎಂದು ಹೇಳಿದೆ. ಇಬ್ಬರೂ ಮಾರುಕಟ್ಟೆಯಿಂದ ಹೊರಟೆವು. ರೋಹಿತ್ ತನ್ನ ಬೈಕ್ನಲ್ಲಿ ಮನೆವರೆಗೂ ಬಿಟ್ಟು ಹೊರಟ. ನಾನು ಕೆಲಸ ಮುಗಿಸಿ ರಾತ್ರಿ ಊಟಕ್ಕೆ ನುಗ್ಗೆಕಾಯಿ ಸಾಂಬಾರ್ ಮಾಡಿ ಇಟ್ಟಿದ್ದೆ. ರೋಹಿತ್ ರಾತ್ರಿ ಎಂಟು ಗಂಟೆ ವೇಳೆಗೆ ಬಂದ.
ಸರಿ ಎಂದು ಅವನಿಗೆ ಊಟ ಬಡಿಸಲು ಮುಂದಾದೆ. ನಂತರ ಅವನು ಊಟ ಮಾಡಿ ಕುಳಿತುಕೊಂಡ. ಹಾಗೆ ಹೇಳಿದ, ಸುಷ್ಮಾ, ನಿನ್ನ ಕೈರುಚಿ ತುಂಬಾ ಅದ್ಭುತವಾಗಿದೆ. ಈ ತರಹದ ಊಟ ನಾನು ಎಂದೂ ಸವಿದಿಲ್ಲ ಎಂದು. ನನಗೆ ಖುಷಿಯಾಯಿತು. ಅವನು ಹೇಳಿದ, ಸುಷ್ಮಾ, ನನಗೆ ಮತ್ತೆ ಮತ್ತೆ ನೀನು ಊಟ ಮಾಡಬೇಕು ಎನಿಸುತ್ತಿದೆ ಎಂದು. ನಾನು ನಗುತ್ತಾ, ಅದಕ್ಕೇನು, ನೀನು ಎಷ್ಟು ಬಾರಿ ಬೇಕಾದರೂ ಊಟ ಮಾಡಬಹುದು ಎಂದು ಹೇಳಿದೆ. ರೋಹಿತ್ ನುಗ್ಗೆಕಾಯಿ ಸಾಂಬಾರ್ ತಿಂದು ತುಂಬ ಖುಷಿಯಾಗಿದ. ಆ ಶಕ್ತಿಯಿಂದ ಅವನು ಕೆಲಸದಲ್ಲಿ ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡಲು ಆರಂಭಿಸಿದ. ಕೊನೆಗೆ ಹಿಂದೆ ಮುಂದೆ ಮನೆಯ ಕೆಲಸಗಳನ್ನು ಸಹ ಮಾಡುತ್ತಿದ್ದ. ಅವನಿಗೆ ತುಂಬಾ ಸಂತೋಷವಾಗಿತ್ತು. ನಾನು ಅವನ ಕೆಲಸಕ್ಕೆ ಮೆಚ್ಚಿ ಮತ್ತೆ ಮತ್ತೆ ನಿನಗಾಗಿ ನಾನು ನುಗ್ಗೆಕಾಯಿ ಸಾಂಬಾರ್ ಮಾಡಿ ಕೊಡುತ್ತೇನೆ ಎಂದು ಹೇಳಿದೆ. ಅವನು ನಗುತ್ತಾ ಧನ್ಯವಾದ ಹೇಳಿ ಹೊರಟ. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.